ಬಿದನೂರು ಕೋಟೆ, ಬಿದನೂರು ರವಿ, ಬಿದನೂರು ಕೋಟೆ. ಹಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಲ್ಲ. ಪ್ರತಿಷ್ಠಿತವಾದಂಥ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಸೊಸೈಟಿ ಇದೆ. ಅದು ನಾಳೆ ನೂತನ ಕಟ್ಟಡ ಉದ್ಘಾಟನೆ ಇತ್ತು. ನನಗೆ ನಾಳೆ ಅನಿವಾರ್ಯ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಇವತ್ತು ಸ್ಪೋರ್ಟ್ಸ್ ಕಾರ್ಯಕ್ರಮ ಮುಗಿಸಿ ಇಲ್ಲಿ ಬಂದು ಅವರಿಗೆ ಅಭಿನಂದನೆ ಹೇಳಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ ಮತ್ತು ಒಳ್ಳೆ ಜಾಗದಲ್ಲಿ ಮಾಡಿದ್ದಾರೆ. ನಾವು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿದ್ದರಿಂದ ನಮಗೂ ಸಹ ಕರೆದಿದ್ದಾರೆ. ನಿನ್ನೆ ಕರೆದಿದ್ರು, ಮೊನ್ನೆ ಬಂದು ಕರೆದೋಗಿದ್ರು, ನಾಳೆ ಬರಬೇಕಾಯ್ತು, ಆಗಲಿಲ್ಲ. ನಮ್ಮ ಉದ್ದೇಶ ಏನಂದರೆ, ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ D C C bank Shivamogga ಈಗ ನಂಬರ್ ಒನ್ ಪ್ಲೇಸಲ್ಲಿ ಇದ್ದೀವಿ ನಾವು. ನಾವು ಮುಂದಿನ ದಿವಸದಲ್ಲಿ ರೈತರ ಧ್ವನಿಯಾಗಿರಬೇಕು. ಆ ಸಂಘಟನೆ ಏನು ನಮ್ಮ ಸಹಕಾರ ಕ್ಷೇತ್ರ ಅತ್ಯಂತ ಎತ್ತರದಲ್ಲಿ ಇರಬೇಕು ಅನ್ನೋ ಉದ್ದೇಶ ಇವತ್ತು ನಾವು ಮಂಜುನಾಥ್ ಗೌಡ್ರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ನಾವು ಇನ್ನೂ ಹೆಚ್ಚು ಶ್ರಮ ಹಾಕಿ ಹೆಚ್ಚೆಚ್ಚು ಒತ್ತು ಕೊಟ್ಟು ಆ ಯಾವ್ಯಾವ ಸೊಸೈಟಿಗಳಿಗೆ ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ಬೇಕು ಅನ್ನೋದು ನಮ್ದೆಲ್ಲರದ್ದು ಆಸೆ ಇದೆ. ಅದಕ್ಕಾಗಿ ಇವತ್ತೇನು ಪಾಪ ನೂತನ ಕಟ್ಟಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಬೇಕಾಗಿತ್ತು ನಗರದಲ್ಲಿ, ಕನಸಿತ್ತಲ್ಲ ಆ ಕನಸು ಈಡೇರಿಸ್ಕೊಂಡಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮ ಸಂಸ್ಥೆ ಎತ್ತರಕ್ಕೆ ಬೆಳೆಯುವ ರೀತಿ ಎಲ್ಲರೂ ಕೆಲಸ ಮಾಡಿ ರೈತರ ಧ್ವನಿಯಾಗ್ರಿ, ರೈತರ ಪರವಾಗಿ ನಿಂತ್ಕೊಳ್ಳಿ. ನಾವು ಡಿ ಸಿ ಸಿ ಬ್ಯಾಂಕಲ್ಲಿ ನಿಮ್ಗೆ ಏನೇನು ಸಹಕಾರ ಕೊಡ್ಬೇಕನ್ನ ಅಧ್ಯಕ್ಷರು ನಾವು ತೀರ್ಮಾನ ಮಾಡಿ ಕೊಡ್ತೇವೆ. ನಿಮಗೆ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದ್ರೆ ನಬಾರ್ಡಲ್ಲೂ ದುಡ್ಡು ಬಂದಿದೆ. ಈಗ ನಬಾರ್ಡಲ್ಲಿ ಈಗ ನಮಗೆ ದುಡ್ಡೆಲ್ಲ ಬಂದಿದೆ. ನೀವು ಏನು ಕೇಳ್ತೀರೋ ಕೊಡ್ಲಿಕ್ಕೆ ಅವಕಾಶ ಇದೆ. ಬೇಗ ಬೇಗ ತಗೊಳ್ಳಿ. ಇತ್ತೀಚಿನಲ್ಲಿ ಕೊಳೆ ರೋಗ, ಆಮೇಲೆ ಎಲೆ ಚುಕ್ಕೆ ರೋಗ ಬಂದು ರೈತರು ಕಷ್ಟದಲ್ಲಿದ್ದಾರೆ. ಅಂಥವರಿಗೆ ಸಹಕಾರ ಆಗಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಸಾಲ ಕೊಡಲಿಕ್ಕೆ ನೀವು ತೆಗೆದುಕೊಳ್ಳಿ. ನಾವಿರ್ತೀವಿ, ಗೌಡ್ರು ನಾವು ಇದ್ದು ಖಂಡಿತ ಡಿ ಸಿ ಸಿ ಬ್ಯಾಂಕನ್ನು ಏನು ಹಿಂದೆ ಸ್ವಲ್ಪ ಹಾಳು ಮಾಡಿದ್ರು ಅದಷ್ಟನ್ನು ತೆಗೆದುಹಾಕಿ ಉತ್ತಮವಾದಂಥ ಇಡೀ ರಾಜ್ಯದಲ್ಲಿ number one D C C ಬ್ಯಾಂಕನ್ನು ಮಾಡಿ ತೋರಿಸ್ತೀವಿ ನಾವು. ನಿಮ್ಮ ಸಂಸ್ಥೆನ ಅದೇ ಥರ ಮಾಡಿ ಶುಭ ಆಗಲಿ. ಇಲ್ಲ, ನನಗೆ ಎಲ್ಲರೂ ಹೇಳ್ತಿದ್ರು ಡಿ ಸಿ ಸಿ ಬ್ಯಾಂಕಲ್ಲಿ ಆಗ್ಬೇಕು, ಸಹಕಾರ ಕ್ಷೇತ್ರಕ್ಕೆ ಹೋಗ್ಬೇಕು. ನಮ್ಮ ಎಮ್ ಎಲ್ ಎ ಅವರು ಮಿನಿಸ್ಟ್ರಿ ನೋಡಿದ್ರೆ ನಾನು ಡಿ ಸಿ ಸಿ ಬ್ಯಾಂಕಲ್ಲಿ ಇದ್ದೀನಿ, ಅಧ್ಯಕ್ಷನಾಗಿದ್ದೀನಿ, ಇದಾಗಿದ್ದೀನಿ ಅಂತ ಆ ಕಡೆ ಉತ್ತರ ಕರ್ನಾಟಕ ಭಾಗದಾಗ ಹೇಳ್ತಾ ಇದ್ರು. ನಾನು ಈ ಸರಿ ಒಂದು ಪ್ರಯತ್ನ ಪಟ್ಟೆ ಅಷ್ಟೇ, ನೋಡೋಣ ಡಿ ಸಿ ಸಿ ಬ್ಯಾಂಕ್ ಹೋದ್ರೆ ರೈತರ ಪರವಾಗಿರ್ಬೋದು, ರೈತರ ಧ್ವನಿಯಾಗಿರ್ಬೋದು, ಮತ್ತೆ ನನ್ಗೆ ಇಷ್ಟು ಜನ ರೈತರು ಸಿಗ್ತಾರೆ ಅನ್ನೋ ಉದ್ದೇಶದಿಂದ ಬಂದಿದ್ದೀನಿ. ನನಗೆ ಖುಷಿ ಇದೆ. ಆದ್ರಿಂದ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ನಾನು ಒಬ್ಬ ಸಹಕಾರಿ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡ್ಬೇಕನ್ನೋ ನಮಗೂ ಇರುತ್ತೆ. ನಾನು ಅಧ್ಯಕ್ಷ ಗಿಧ್ಯಕ್ಷ ಎಲ್ಲ ಆಗಕ್ಕೆ ಹೋಗಲ್ಲ. ನಾನು ಯಾವತ್ತೂ ಅಧ್ಯಕ್ಷ ಎಲ್ಲ ನನಗೆ ಬೇಡ. ಯಾಕಂದ್ರೆ ನಾ ಎಮ್ ಎಲ್ ಎ ಕೆಲಸ ಮಾಡೋಕ್ಕೆ ನಮ್ಗೆ ಸಾಕಾಗಲ್ಲ, ನಮ್ಗೆ ಟೈಮ್ ಸಿಗಲ್ಲ. ಇನ್ನು ಅಧ್ಯಕ್ಷ ಕೂತ್ಕೊಂಡು ನಾ ಕೆಲಸ ಮಾಡೋಷ್ಟು ನಮ್ಗೆ ಟೈಮ್ ಸಿಗಲ್ಲ. ಆದರೆ ಸಹಕಾರಿ ಕ್ಷೇತ್ರದಲ್ಲಿ ರೈತರ ಪರ ಕೆಲಸ ಮಾಡುವಂಥ ಅವಕಾಶ ಕೊಟ್ಟಿದ್ದಾರಲ್ಲ, ಅದಕ್ಕಾಗಿ ನಾನು ಕೆಲಸ ಮಾಡಕ್ಕೆ ಬಂದಿದ್ದು ಬಿಟ್ಟರೆ ನನಗೇನು ಬೇರೆ ಉದ್ದೇಶ ಏನಿರಲಿಲ್ಲ. ಖುಷಿ ಇದೆ.
ಅಲ್ಲ, ನನ್ನ ಸಣ್ಣದು ನಾನು ಗೋಪಾಲಕೃಷ್ಣ ಸಾಹೇಬರು ನಾಳೆ ಬಂದು ನಾವು ಅವ್ರ ಭಾಷಣ ಕೇಳೋದಂದ್ರೆ ನನಗೆ ಭಾರಿ ಖುಷಿ.
ಅವರಿಂದ ಅಭಿನಂದನೆ ಅಭಿನಂದನೆ ಹಾಂ.
ಅವ್ರಿಗೆ ಮನೆಗೆ ಹೋಗಿ ಇನ್ವೈಟ್ ಮಾಡಿ ಪದೇ ಪದೇ ಫೋನ್ ಮಾಡಿ ಏನೋ ಹೇಳಿ ಅವ್ರು ಇದ್ಬಿಟ್ಟಿದ್ರೆ ನಮ್ಗೆ ಭಾರಿ ನಮ್ಮ ವೇದಿಕೆಗೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಒಳ್ಳೆ ರಂಗು ಬರ್ತಿತ್ತು. ನಾನು ಏನೋ ನಿರಾಶೆ ಆಗಿ ಆದರೂ ಈಗ ಬಂದಾಗಿರೋದು ನಮ್ಗೆ ತುಂಬಾ ಸಂತೋಷವಾಗಿದೆ. ನಾಳೆ ಬರು ನಾಳೆ ಏನಾದ್ರು ಮಾಡಿ ಬರ ಬರೋ ಪ್ರಯತ್ನ ಮಾಡಬೇಕು sir.
Right, okay, thank you. Thank you. ಒಳ್ಳೇದಾಗಲಿ. ಕೊಡಿ.